ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿರಬಹುದು, ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದೆ. ಅದರಲ್ಲಿ ಗೃಹಲಕ್ಷ್ಮಿಯರಿಗಂತೂ ಖುಷಿ ಸುದ್ದಿ, ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಸೊ ಇದರ ಮಧ್ಯೆ ಗೃಹಲಕ್ಷ್ಮಿಯರಿಗೆ ಸೆಡ್ಡು ಹೊಡಿಲಿಕ್ಕೆ, ಅಂದ್ರೆ ಗೃಹಲಕ್ಷ್ಮಿಯರಿಗೆ ಇನ್ನೊಂದು ಒಂದು ಹೊಸ ಯೋಜನೆಯನ್ನ ಕೇಂದ್ರ ಸರ್ಕಾರ ತರ್ತಾ ಇದೆ. ನಾವೇನ್ ಕಮ್ಮಿ ಇಲ್ಲ, ರಾಜ್ಯ ಸರ್ಕಾರಕ್ಕಿಂತ ಕೇಂದ್ರ ಸರ್ಕಾರ ನಾವೇನ್ ಕಮ್ಮಿ ಇಲ್ಲ ಅನ್ನುವ ರೀತಿಯಲ್ಲಿ ಈಗ ಮೋದಿಜಿಯವರು ಒಂದು ಯೋಜನೆಯನ್ನ ತಂದಿದ್ದಾರೆ. ಸೊ ಆ ಯೋಜನೆಯಲ್ಲಿ ನಿಮಗೆ ಸಿಗ್ತಾ ಇದೆ ಹದಿನೈದು ಸಾವಿರ ರೂಪಾಯಿ ಉಚಿತವಾಗಿ ಸಹಾಯಧನ. ಸೊ ನೀವು ಕೂಡ ಇದಕ್ಕೆ ಅರ್ಹರಿದ್ದೀರಾ. ಹಾಗಾದ್ರೆ ಯಾವೆಲ್ಲ ಗೃಹಲಕ್ಷ್ಮಿಯರಿಗೆ ಬರುತ್ತೆ, ಯಾವೆಲ್ಲ ಮಹಿಳೆಯರಿಗೆ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಕೂಡ ಗೃಹಲಕ್ಷ್ಮಿ ಹಣ ಪಡಿತಾ ಇದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ. ನಿಮ್ಗೆ ಗೃಹಲಕ್ಷ್ಮಿ ಅಮೌಂಟ್ ಸರಿಯಾಗಿ ಬರ್ತಾ ಇದ್ರೆ ಬರ್ತಾ ಇದೆ ಅಂತ ಕಾಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಕಾಮೆಂಟ್ ಮಾಡಿ. ಹಾಗೇನೆ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಕಾಂಗ್ರೆಸ್ ಸರ್ಕಾರ ಲೋಕಸಭಾ ಚುನಾವಣೆ ಬರೋಕ್ಕಿಂತ ಮುಂಚೆ ಹತ್ತು ಕಂತುಗಳನ್ನ ಯಶಸ್ವಿಯಾಗಿ ಜಮಾ ಮಾಡ್ತು. ಈಗ ಲೋಕಸಭಾ ಚುನಾವಣೆಯಲ್ಲಿ ಅವರು ಸೋತಿದ್ದೇ ಒಂದು ನೆಪವಾಗಿ ಇಟ್ಕೊಂಡು ಈಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಎರಡು ಸಾವಿರ ಇವತ್ತು ಜಮಾ ಮಾಡ್ತೀವಿ, ನಾಳೆ ಜಮಾ ಮಾಡ್ತೀವಿ ಅಂತ ಅಂತೆ ಕಂತೆಗಳನ್ನ ಹೇಳ್ತಾ ಇದ್ದಾರೆ. ಸೊ ಈ ಒಂದು ನಡುವೆ ಬ್ಯಾಂಕಿಗಾಯ್ತು, ಒಂದು ಅಂಚೆ ಕಚೇರಿಗಾಯ್ತು, ಪೋಸ್ಟ್ ಆಫೀಸ್ಗೆ ಮಹಿಳೆಯರು ಅಲೆದಾಟವನ್ನ ನಡೆಸ್ತಾ ಇದ್ದಾರೆ. ಅಲ್ಲಿ ಅವ್ರಿಗೆ ಏನಾಗ್ತಾ ಇದೆ, ಅವ್ರಿಗೆ ಕೊಡೋ ಎರಡ್ ಸಾವಿರ ರೂಪಾಯಿ ಇಲ್ಲಿ ಅವರು ಓಡಾಟದ ಖರ್ಚಿಗೆ ಆಗ್ತಾ ಇಲ್ಲ. ಸೊ ಈ ರೀತಿ ಒಂದು ವರ್ತನೆಯನ್ನ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದೆಲ್ಲದರ ನಡುವೆ ಈಗ ಕೇಂದ್ರ ಸರ್ಕಾರದಿಂದ ಮೋದಿಜಿಯವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಯೋಜನೆ ನಿಮ್ಗೆ ಈಗಾಗಲೇ ಗೊತ್ತಿರಬಹುದು ಒಂದಿಷ್ಟು ಜನರಿಗೆ, ಆದ್ರೆ ಒಂದಿಷ್ಟು ಜನರಿಗೆ, ಹಳ್ಳಿ ಕಡೆ ಜನರಿಗೆ ಇದು ಗೊತ್ತಿರಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ವಿಡಿಯೋದಲ್ಲಿ ನಾನು ಈ ಒಂದು ಯೋಜನೆಯ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ನಿಮ್ಗೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಯಾವೆಲ್ಲ ಮಹಿಳೆಯರು ಬಡವರಾಗಿದ್ದೀರಾ, ಸೊ ನಿಮ್ಗೆಲ್ಲರಿಗೂ ಒಂದು ಹಣದ ಅವಶ್ಯಕತೆ ಇರುತ್ತೆ, ಒಂದು ಕೆಲಸದ ಅವಶ್ಯಕತೆ ಇರುತ್ತೆ. ಸೊ ಅಂತವ್ರಿಗೆ ಇದು ಒಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ಹಾಗೇನೆ ಈ ಒಂದು ಒಂದು ಯೋಜನೆ ಬಗ್ಗೆ ನೋಡೋಕ್ಕೂ ಮುಂಚೆ ಯಾರೇನ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಕೇಂದ್ರ ಸರ್ಕಾರದಿಂದ ಮೋದಿಜಿಯವರು ಹಲವಾರು ಯೋಜನೆಗಳನ್ನ ಈಗಾಗಲೇ ತಂದಿದ್ದಾರೆ. ಸೊ ಅದರಲ್ಲಿ ಒಂದಾಗಿರುವಂತದ್ದು ಮಹಿಳೆಯರಿಗೆ ಗೃಹಲಕ್ಷ್ಮಿಯರಿಗಾಗಿ ಒಂದು ಯೋಜನೆಯನ್ನ ತಂದಿದ್ದಾರೆ. ಸೊ ಆ ಯೋಜನೆಯ ಹೆಸರು ಬಂದು pm Vishwakarma Yojana. So ಈ ಯೋಜನೆಯಲ್ಲಿ ನಿಮಗೆ ಸಿಗ್ತಾ ಇದೆ ಹದಿನೈದು ಸಾವಿರ ರೂಪಾಯಿ ಉಚಿತವಾಗಿ ಸಹಾಯಧನ. ಸೊ ಯಾವ ರೀತಿ ಹದಿನೈದು ಸಾವಿರ ರೂಪಾಯಿ ಸಿಗುತ್ತಪ್ಪ ಅಂದ್ರೆ, ಮೊದಲಿಗೆ ಇದಕ್ಕೆ ಯಾರೆಲ್ಲ ಅರ್ಹರು, ಆ ನಂತರ ಏನೆಲ್ಲ ದಾಖಲಾತಿಗಳು ಬೇಕು ಅಂತ ಮೊದಲಿಗೆ ತಿಳ್ಕೊಂಡ್ ಬಿಡೋಣ. ಆ ನಂತರ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ ನಾನು ಹೇಳ್ತೇನೆ. ಸೊ ಮೊದಲಿಗೆ ಅರ್ಹತೆಗಳು ಏನಪ್ಪಾ ಅಂದ್ರೆ, ಯಾವೆಲ್ಲ ಮಹಿಳೆಯರು ಅರ್ಹರಾಗಿರುತ್ತಾರೆ ಅಂತ ಹೇಳ್ತೀನಿ. ಇದಕ್ಕೆ ಮಹಿಳೆಯರು ಮಾತ್ರ ಅರ್ಜಿ ಸಲ್ಲಿಸಬೇಕು, ಯಾವುದೇ ಕಾರಣಕ್ಕೂ ಪುರುಷರಿಗೆ ಇದಿಲ್ಲ.
ಇದು pmvishwakarmayojana ಅಂದ್ರೆ ಇದು ಮಹಿಳೆಯರಿಗೆ ಮಾತ್ರ, ಓಕೆನಾ? ಸೊ ಮಹಿಳೆಯರು ಮಾತ್ರ ಅರ್ಜಿ ಸಲ್ಲಿಸಬಹುದು. ನೀವು ಯಾರೆಲ್ಲ ಗೃಹಲಕ್ಷ್ಮಿ ಅಮೌಂಟ್ ಎರಡ್ ಸಾವಿರ ಪಡಿತಾ ಇದ್ದೀರಲ್ವಾ, ಸೊ ಅಂತವರು ಸಹಿತ ಇದಕ್ಕೆ ಅರ್ಜಿಯನ್ನ ಹಾಕ್ಬೋದು. ನಾವು ಗೃಹಲಕ್ಷ್ಮಿ ಪಡಿತಾ ಇದ್ದೀವಿ, ನಾವ್ ಇದಕ್ಕೆ ಅರ್ಜಿ ಸಲ್ಲಿಸಬೇಕಾ ಅಂತ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ನೀವು ಸಲ್ಲಿಸಬಹುದು. ಯಾವುದೇ ಕಾರಣಕ್ಕೂ ನಿಮ್ಗೆ ಬರೋಲ್ಲ ಅಂತ ಏನಿಲ್ಲ. ಅಲ್ಲೂ ನೀವು ತಗೊಳ್ಬಹುದು, ಇಲ್ಲೂ ಹದಿನೈದು ಸಾವಿರ ರೂಪಾಯಿ ನೀವು ತೆಗೆದುಕೊಳ್ಬಹುದು. ಸೊ ಆದ್ರೆ ಈ ಅರ್ಹತೆಗಳನ್ನ ನೀವು ಹೊಂದಿರ್ಬೇಕು. ಸೊ ಆ ಏನೆಲ್ಲ ಅರ್ಹತೆಗಳಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಮೊದಲಿಗೆ ಈ pmvishwakarmayojanaಯಲ್ಲಿ ಏನಪ್ಪ ಮೊದಲಿಗೆ ಅಂದ್ರೆ ನೀವು ಭಾರತೀಯ ನಿವಾಸಿಯಾಗಿರ್ಬೇಕು, ಅಂದ್ರೆ ಭಾರತದಲ್ಲಿ ವಾಸವಿರ್ಬೇಕು. ಬೇರೆ ದೇಶದವರಿಗೆ ಇದು ಬರಲ್ಲ. ಭಾರತದಲ್ಲಿ ಏನು ನೀವು ನಿವಾಸಿ ಅಂತ ಅನ್ಸ್ಕೊಂಡಿರ್ತೀರಾ, ಏನು ಆಧಾರ್ ಕಾರ್ಡ್ ಆಗಿರ್ಬೋದು, ವೋಟರ್ ಕಾರ್ಡ್ ಆಗಿರ್ಬೋದು, ನಿಮ್ಮದು ಭಾರತ ದೇಶದಲ್ಲಿ ಇರ್ಬೇಕು, ನೀವು ಇಲ್ಲಿ ನೆಲೆಸಿರಬೇಕು, ಅಂದ್ರೆ ವಾಸವಾಗಿರ್ಬೇಕು. ಸೊ ಅಂತವ್ರಿಗೆ ಇದು ಬರುತ್ತೆ. ಇನ್ನೇನಪ್ಪಾ ಅಂದ್ರೆ ಟೈಲರ್ ಕೆಲಸ ಮಾಡ್ತಾ ಇರ್ಬೇಕು. ಸೊ ನೀವೇನ್ ಮಾಡ್ತಾ ಇರ್ಬೇಕು ಅಂದ್ರೆ ಟೈಲರಿಂಗ್ ಕೆಲಸ ಮಾಡ್ಬೇಕು, ಬೇರೆ ಕೆಲಸ ಮಾಡೋರ್ಗೆ ಇದು ಬರಲ್ಲ. ಸೊ ಹಾಗೇನೆ ಇನ್ನ ನೀವು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವ್ರು ಇರ್ಬೇಕು, ಅಂದ್ರೆ ಹದಿನೆಂಟು ವರ್ಷಕ್ಕಿಂತ ಕೆಳಗಿರೋರ್ಗೆ ಬರಲ್ಲ, ಹದಿನೆಂಟು ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಇದು ಬರುತ್ತೆ. ಸೊ ಆ ನಂತರ ನೀವು ಬಡತನ ರೇಖೆಗಿಂತ ಕಮ್ಮಿ ಇರ್ಬೇಕು, ಅಂದ್ರೆ ನೀವು ಶ್ರೀಮಂತರಿದ್ರೆ ಅಂತವ್ರಿಗೆ ಇದು ಬರಲ್ಲ, ಬಡತನ ರೇಖೆಗಿಂತ ಕಡಿಮೆ ಇರೋರ್ಗೆ ಬರುತ್ತೆ. ಆ ನಂತರ ನಿಮ್ಮ ಒಂದು ಕುಟುಂಬದ ವಾರ್ಷಿಕ ಆದಾಯ ಹನ್ನೆರಡು ಸಾವಿರಕ್ಕಿಂತ ಮೀರಿರಬಾರ್ದು, ಅಂದ್ರೆ ಹನ್ನೆರಡು ಸಾವಿರಕ್ಕಿಂತ ಜಾಸ್ತಿ ಇರಬಾರ್ದು. ಸೊ ಇವೆಲ್ಲ ಅರ್ಹತೆಗಳಾಯ್ತು. ಇನ್ನು ನಮ್ಗೆ ಏನೆಲ್ಲ ದಾಖಲಾತಿಗಳು ಬೇಕಪ್ಪ ಅಂತ ನೀವು ಕೇಳೋದಾದ್ರೆ, ಏನೆಲ್ಲ ದಾಖಲಾತಿಗಳು ಬೇಕು ಅಂದ್ರೆ ಮೊದಲಿಗೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸೊ ನಿಮ್ಮ ಹತ್ರ ಎಲ್ಲರಿಗೂ ಕಾಮನ್ ಆಗಿ ಇದ್ದೇ ಇರುತ್ತೆ, ಆಧಾರ್ ಕಾರ್ಡ್ ಬೇಕು. ಆ ನಂತರ ನಿಮ್ಮ ಒಂದು ration card, B P L ration card ಬೇಕಾಗುತ್ತೆ. ಆ ನಂತರ ನೀವು ಹೊಲಿಗೆ ಯಂತ್ರ, ನಾವು ಟೈಲರಿಂಗ್ ಕೆಲಸ ಮಾಡ್ತೀವಿ ಅಂತ ಬರೀ ಬಾಯಿ ಮಾತಲ್ಲೇ ಹೇಳಿದ್ರೆ ಸಾಲದು, ನೀವು ಟೈಲರಿಂಗ್ ಮುಗಿಸಿದೀರಾ ಅನ್ನೋದಕ್ಕೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಆ ಸರ್ಟಿಫಿಕೇಟ್ ಬೇಕಾಗುತ್ತೆ. ಆ ನಂತರ ನಿಮ್ಮ ಒಂದು ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರ, ಅಂದ್ರೆ ನೀವು ಯಾವ ಜಾತಿಯವರಾಗಿರ್ತೀರಾ, ಆ ನಂತರ ನಿಮ್ಮ ಇನ್ಕಮ್ ಎಷ್ಟಿರುತ್ತೆ ಅಂತ ಎರಡು ಸರ್ಟಿಫಿಕೇಟ್ ಬೇಕಾಗುತ್ತೆ. ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸೊ ನಿಮ್ಗೆ ಈಗ ಡೌಟ್ ಶುರು ಆಗಿರ್ಬೋದು, ಇಷ್ಟೆಲ್ಲ ದಾಖಲಾತಿಗಳಾಯ್ತು, ಅರ್ಹತೆ ಆಯ್ತು, ನಾವು ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ. ಸೊ ನಾನೀಗ ಇಲ್ಲಿ ಸ್ಕ್ರೀನ್ ಮೇಲೆ ಬಿಡ್ತಾ ಇರ್ತೀನಿ ನೋಡಿ. ಈ ಒಂದು pmvishwakarmayojana ಅಂತ ನೀವು ಗೂಗಲ್ ಹೋಗಿ ಟೈಪ್ ಮಾಡಿದ್ರೆ ಸಾಕು, ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಎಷ್ಟು ಜನ ಅರ್ಜಿ ಹಾಕಿದ್ದಾರೆ, ಎಷ್ಟು ಜನ ಈಗಾಗಲೇ ಈ ಒಂದು ಯೋಜನೆಯಲ್ಲಿ ಹಣವನ್ನ ಪಡೆದುಕೊಂಡಿದ್ದಾರೆ, ಸೊ ಯಾರೆಲ್ಲ ಅರ್ಹರಾಗಿದ್ದಾರೆ, ಎಲ್ಲ ಡೀಟೇಲ್ಸ್ ಇಲ್ಲಿ ಬರುತ್ತೆ. ಆನಂತರ ನಿಮ್ಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನೀವೇನೆಲ್ಲ ದಾಖಲಾತಿಗಳು ನಾನು ಇಷ್ಟೊತ್ತಿಗೆ ಏನ್ ಹೇಳಿದ್ನಲ್ವಾ, ಸೊ ಅದೆಲ್ಲವೂ ಇನ್ಫಾರ್ಮೇಶನ್ ಇದ್ರಲ್ಲಿ ಇರುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನೀವು ಇಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಎಲ್ಲ ಸಿಗುತ್ತೆ. ಹಾಗೇನೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ಸಾಕು, ನಿಮ್ಗೆ ಹದಿನೈದು ಸಾವಿರ ರೂಪಾಯಿ ಉಚಿತವಾಗಿ ಫ್ರೀ ಆಗಿ ಕೊಡ್ತಾರೆ. ಅದು ಹೊಲಿಗೆ ಮಷೀನ್ ಅನ್ನ ನೀವು ತೆಗೆದುಕೊಳ್ಳಿಕ್ಕೆ, ಅಂದ್ರೆ ಖರೀದಿ ಮಾಡ್ಲಿಕ್ಕೆ. ನೀವು ಡೈರೆಕ್ಟ್ ಆಗಿ ಬೇರೆ ಒಂದು ಯಾವುದೇ ಕಾರಣಕ್ಕೂ ಅವ್ರು ಕೊಡಲ್ಲ, ಹೊಲಿಗೆ ಯಂತ್ರ ಖರೀದಿಸಿ ಖರೀದಿ ಮಾಡ್ಲಿಕ್ಕೆ ಮಾತ್ರ ಕೊಡ್ತಾರೆ. ಅದಕ್ಕಾಗಿ ಅವ್ರಿಗೆ ನೀವು ಟೈಲರಿಂಗ್ ಅಂತ ಹೇಳಲಿಕ್ಕೆ ನಿಮ್ಮ ಒಂದು ಸರ್ಟಿಫಿಕೇಟ್ ಮುಖ್ಯವಾಗಿರುತ್ತೆ. ಸೊ ಇದಿಷ್ಟು ಒಂದು pmvishwakarmayojanaಯ ಒಂದು ಯೋಜನೆ ಆಗಿತ್ತು. ಸೊ ಈ ಯೋಜನೆಯಲ್ಲಿ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ. ಹಾಗೇನೆ ನಾನೀಗ ಏನ್ ವೆಬ್ಸೈಟ್ ತೋರಿಸಿದ್ನಲ್ವಾ, P M Vishwakarma dot ಇನ್ಗೆ ಹೋಗಿ ನೀವು ಅರ್ಜಿಯನ್ನ ಹಾಕಿ. ಗೂಗಲ್ ಅಲ್ಲಿ pm Vishwakarma ಹೊಡೆದ್ರೆ ಸಾಕು, ಅಲ್ಲಿ ನಿಮ್ಗೆ ಓಪನ್ ಆಗುತ್ತೆ, ಅಲ್ಲಿ ಹೋಗಿ ಅರ್ಜಿಯನ್ನ ಹಾಕಿ. ಸೊ ಈ ಒಂದು ಯೋಜನೆಯಲ್ಲಿ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ, ಆ ಡೌಟ್ಸ್ ಅನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಸೊ ಈ video ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೇನೆ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಇದ್ರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಸಿಗ್ತೀನಿ ಮತ್ತೊಂದು ಅಪ್ಡೇಟ್ಸ್ ನೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.